ಮಹಿಮಾ ಪುರುಷ ತೊಟ್ಟಿದಿ ವೇಷ.
ಸಿದ್ಧಲಿಂಗ ಮಹಾರಾಜರು. ಇವರ ತಂದೆ ಲಕ್ಷ್ಮಣ ಮತ್ತು ತಾಯಿ ನಾ
ನಮಸ್ಕಾರ ಕರ್ನಾಟಕದ ಮಹಾಜನತೆ. ನಮ್ಮ ಕರ್ನಾಟಕ ಸಂತರು, ಶರಣರು, ಸಿದ್ಧಿ ಪುರುಷರು ಎನ್ನುವುದರಲ್ಲೇ ನಮ್ಮ ಕರ್ನಾಟಕ ಹೆಸರುವಾಸಿಯಾಗಿರುವಂಥದ್ದು. ಅಂಥದ್ರಲ್ಲಿ ನಮ್ಮ ಉತ್ತರ ಕರ್ನಾಟಕ ಅಂತ ಬಂದಿವಂದ್ರ ನಮ್ಮ ಜನ ಇಷ್ಟು ನಂಬ್ತಾರಂದ್ರ ದೇವ್ರಿಗೆ ಭಾಳ ಅಂದ್ರೆ ಭಾಳ ಜನ ನಂಬ್ತಾರ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಿದ್ಧಿ ಪುರುಷರು ಬಹಳಷ್ಟು ಜನ ಆಗಿ ಹೋಗಿದ್ದಾರೆ. ಅಂತ ಸಿದ್ಧಿ ಪುರುಷರಲ್ಲಿ ಇವತ್ತು ನಾನು ಬಿಜಾಪುರ ಡಿಸ್ಟಿಕ್ನ ಈಗಿನ ಆಲ್ಮೇಲ್ ತಾಲೂಕಿನ ಕಕ್ಕಳಮೇಲಿ ಎನ್ನುವ ಒಂದು ಗ್ರಾಮಕ್ಕೆ ಬಂದೀನಿ. ಈ ಒಂದು ಗ್ರಾಮದಲ್ಲಿ ನಿಮಗೆಲ್ಲರಿಗೂ ಗೊತ್ತೇ ಇರ್ಬೋದು, ಇವಾಗ ಲಚ್ಚಾಣ ಸಿದ್ಧಲಿಂಗೇಶ್ವರ, ಲಚ್ಚಾಣ ಅಂದ್ರೆ ಎಲ್ಲರಿಗೂ ನೆನಪು ಬರ್ತದ, ಸಿದ್ಧಲಿಂಗೇಶ್ವರ ಮಹಾರಾಜರದೊಂದು ಏನತ್ರ ನೆನಪು ಬಂದ್ಬಿಡ್ತದ. ಆ ಸಿದ್ಧಲಿಂಗ ಮಹಾರಾಜರು ಎಲ್ಲಿ ಜನ್ಮವನ್ನು ತಾಳಿದರು, ಅವ್ರು ಎಲ್ಲಿ ಹುಟ್ಟಿದ್ದರು, ಅವರ ಬಾಲ್ಯದ ಜೀ ಬಾಲ್ಯದ ದಿನಗಳು ಯಾವ ಒಂದು ಊರಾಗ ಕಳೆದ್ರು ಅನ್ನೋದನ್ನೇ ಈ ಒಂದು ಎಪಿಸೋಡ್ ಅಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ ಸ್ನೇಹಿತರೆ. ಅವರು ಪೂರ್ತಿ ಜೀವನ ಅಥವಾ ಅವ್ರ ಬಾಲ್ಯವನ್ನು ಯಾವ ರೀತಿ ಕಳೆದ್ರು ಅನ್ನೋದು ಪಾರ್ಟ್ ಬೈ ಪಾರ್ಟ್ ಅಥವಾ ಪಿನ್ ಟು ಪಿನ್ ನಮಗೆ ಇವತ್ತ ಸಿದ್ದು ಮಾಸ್ತರ್ ಸರ್ ಅವರು ನಮಗೆ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಯಾರಾದ್ರೂ ಹೊಸದಾಗಿ ಬಂದಿರಂದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂತಂದ್ರ ನಾ ಪಾರ್ಟ್ ಬೈ ಪಾರ್ಟ್ ಹಾಕ್ತಾ ಇರ್ತೀನಿ, ನೆಕ್ಸ್ಟ್ ಬರುವಂತ ಪಾರ್ಟ್ಗಳು ನಿಮ್ಗೆ ಜಲ್ದಿ ಗೊತ್ತಾಗ್ತಾವ ಸ್ನೇಹಿತರೆ. ಈ ಒಂದು ನಮ್ಮ ಸಿದ್ಧಿ ಪುರುಷರು ಅಥವಾ ನಮ್ಮ ನಡೆದಾಡುವ ದೇವರುಗಳ ಇತಿಹಾಸವನ್ನು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ನಮ್ಮಿಂದ ನಿಮ್ಮಿಂದ ಎಲ್ಲರಿಗೂ ಗೊತ್ತಾಗ್ಬೇಕಂತಂದ್ರ ನೀವು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಬನ್ನಿ ಇವಾಗ ನಮ್ಗ ಈ ಸರ್ ಪೂರ್ತಿಯಾಗಿ ನಮ್ಗ ಡೀಟೇಲ್ ಕೊಡ್ತಾರೆ ಸ್ನೇಹಿತರೆ. ನಮ್ಮಂತ ಯುವಕರಿಗೆ ಯಾರಿಗ್ ಗೊತ್ತೇ ಇಲ್ಲ, ಈ ಊರಾಗಿರುವಂತ ಕೆಲವೊಂದು ಜನ ಯುವಕರಿಗೆ ಗೊತ್ತಿಲ್ಲ. ಯಾಕಂತಂದ್ರ ಅಂದ್ರ ಬಾಯಿಂದ ಬಾಯಿಗೆ ಬಂದ್ರೆ ಗೊತ್ತಾಗ್ಬೇಕಲ್ಲ. ಇವಾಗಂತೂ ಬುಕ್ ಓದುವಂತ ಇದನ್ನ ಹೋಗ್ಬಿಟ್ಟದ. ಇವಾಗ ಎಲ್ಲರೂ ವಿಡಿಯೋಸ್ ನೋಡ್ತಿರ್ತಾರ. ಆ ಒಂದು ಕಾರಣಕ್ಕಾಗಿನೇ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ.
ನಮ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ನಾಮಸ್ಮರಣೆಯನ್ನ ಮೊದಲು ಮಾಡಿಕೊಳ್ಳುತ್ತಾ ಎನ್ನ ಆರಾಧ್ಯ ಗುರುಗಳಾದ ಶ್ರೀ ಸಿದ್ಧಲಿಂಗ ಮಹಾರಾಜರನ್ನ ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ಒಂದು ಕಕ್ಕಳಮೇಲಿಯ ಇತಿಹಾಸವನ್ನ ತಮ್ಮ ಮುಂದೆ ತಿಳಿಸುತ್ತೇನೆ. ಹೈದರಾಬಾದ್ ರಾಜ್ಯದ ಒಂದು ಸಣ್ಣ ಹಳ್ಳಿಯಾಗಿರ್ತಕ್ಕಂಥ ಕಕ್ಕಳಮೇಲಿ ಈಗಿನ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕ್ ಆಲ್ಮೇಲ್ ತಾಲೂಕಿನ ಕಕ್ಕಳಮೇಲಿ. ಈ ಒಂದು ಗ್ರಾಮ ಭಕ್ತಿ ಭಾವಕ್ಕೆ ಹೆಸರುವಾಸಿಯಾಗಿತ್ತು. ಹಳ್ಳಿಯ ಜೀವನ ಸುಳ್ಳಲ್ಲೋ ಪಾವನ ಎಂಬಂತೆ ಹಳ್ಳಿಯ ಜೀವನವು ಬಹಳ ಸೌಖ್ಯವಾಗಿರತಕ್ಕಂಥದ್ದು. ಒಬ್ಬರಿಗೆ ಒಬ್ಬರು ಕೂಡಿಕೊಂಡು ಬದುಕುವಂಥ ಜೀವನ, ಒಬ್ಬರಿಗೆ ಒಬ್ಬರು ಆಸರಾಗಿ ಬೆಳೆಸುವಂಥ ಜೀವನ. ಇಂತಹ ಪವಿತ್ರವಾದ ಹಳ್ಳಿಯ ವಾತಾವರಣದಲ್ಲಿ ಅಂಧಕಾರ, ಅದಮ್ಯ ಇವುಗಳ ಆರ್ಭಟ ಹೆಚ್ಚಾದಾಗ ದೇವರೇ ಸಾಕ್ಷಾತ್ ಧರೆಗೆ ಇಳಿದು ಬರ್ತಾನೆಂಬ ಮಾತುಗಳು ಸುಳ್ಳಲ್ಲ. ಅಂತೆಯೇ ನಮ್ಮ ಚರಿತ್ರೆಯ ನಾಯಕನಾದ ಸಿದ್ಧಲಿಂಗ ಮಹಾರಾಜರು ಈ ಗ್ರಾಮಕ್ಕೆ ಉದಯಿಸಿ ಬರಬೇಕಾದರೆ ಇಲ್ಲಿ ಹತ್ತು ಹಲವಾರು ಭಕ್ತಿ ಭಾವದಿಂದ ತುಂಬಿ ತುಳುಕುತ್ತಿರುವಂತಹ ಈ ಪವಿತ್ರ ಸ್ಥಳ. ಇಂತಹ ಸ್ಥಳದಲ್ಲಿ ಒಳ್ಳೆಯ ಮಹಾತ್ಮರ ಅವತಾರವಾಗಬೇಕಾದ್ರೆ ಅದೇನು ಸಾಮಾನ್ಯದ ಮಾತಲ್ಲ. ವಿಶ್ವ ಜ್ಯೋತಿ ವಿಶ್ವ ಪಂಚಾಳಕುಲ ಶ್ರೇಷ್ಠ ಮತದಲ್ಲಿ ಇರ್ತಕ್ಕಂಥ ಒಂದು ಸೌಖ್ಯವಾಗಿರ್ತಕ್ಕಂಥ ಕುಟುಂಬ. ಆ ಕುಟುಂಬದಲ್ಲಿ ಲಚ್ಚಪ್ಪ ಮತ್ತು ನಾಗಮ್ಮ ತಾಯಿಯ ಪುಣ್ಯ ಗರ್ಭದಲ್ಲಿ ಉದಯಿಸಿ ಬರ್ತಕ್ಕಂಥ ಈ ಚರಿತ್ರೆಯ ನಾಯಕ ಹೇಗೆ ಎನ್ನುವುದನ್ನ ತಿಳಿದುಕೊಳ್ಳಿ. ಈ ಚರಿತ್ರೆಯ ನಾಯಕರು ಸಿದ್ಧಲಿಂಗ ಮಹಾರಾಜರು. ಇವರ ತಂದೆ ಲಕ್ಷ್ಮಣ ಮತ್ತು ತಾಯಿ ನಾಗಮ್ಮ ಗಂಡು ಮಗು ಇಲ್ಲದ ಕಾರಣಕ್ಕಾಗಿ ಚಿಂತೆಯಲ್ಲಿ ಮುಳುಗಿದ್ದರು. ಅವರಿಗೆ ಹತ್ತು ಹಲವಾರು ವರ್ಷಗಳಿಂದ ಗಂಡು ಮಗು ಜನಿಸದ ಕಾರಣ ಅವರು ದೇವರ ಮೊರೆ ಹೋಗಿ ಅಮೋಘ ಸಿದ್ಧನೆಂಬ ದೇವರಿಗೆ ಪ್ರತಿನಿತ್ಯ ಬೇಡಿಕೊಳ್ಳುವುದು ರೂಢಿಯಾಗಿತ್ತು. ಹೀಗೆ ನಾಗಮ್ಮನ ಭಕ್ತಿಗೆ ಮೆಚ್ಚಿದ ಅಮೋಘ ಸಿದ್ದೇಶ್ವರನು ಮುಂದೆ ಸಾಧು ರೂಪ ಧರಿಸಿ ಸಾಧು ಸನ್ಯಾಸಿ ವೇಷದಲ್ಲಿ ನಾಗಮ್ಮ ತಾಯಿಯ ಮನೆಗೆ ಭಿಕ್ಷೆ ಕೇಳಲು ಬಂದಾಗ, ಅಮ್ಮ ನಾಗಮ್ಮ ಭವತಿ ಭಿಕ್ಷಾಂದೇಹೆ ಅಂತ ಕೇಳಿದಾಗ ತಾಯಿ ನಾಗಮ್ಮ ಓಡೋಡಿ ಬಂದು ಆ ಭಿಕ್ಷವನ್ನ ನೀಡ್ತಿರ್ಬೇಕಾದ ಸಂದರ್ಭದಲ್ಲಿ ಬಂದಂತ ಋಷಿಮುನಿ ತಾಯಿ ನಾಗಮ್ಮಗ ಕೇಳ್ತಾನೆ, ಏನಮ್ಮ ದಾನ ಮಾಡುವುದು ಏನೋ ಸರಿ, ಆದರೆ ನಿನ್ನ ಮುಖದಲ್ಲಿ ಏನೋ ಚಿಂತೆ ಕಾಡುತ್ತಿದೆಯಲ್ಲ ಅಂತ ಕೇಳಿದಾಗ ಆಗ ನಾಗಮ್ಮ ತನ್ನ ಮನದಲ್ಲೇ ಇಟ್ಟುಕೊಂಡು ಏನಿಲ್ಲ ಸ್ವಾಮಿ ಅಂತ ಹೇಳಿ ಆ ಸ್ವಾಮಿಗಳಿಗೆ ಹೇಳ್ತಾರೆ. ಆಗ ಎಲ್ಲವನ್ನು ಬರಿ ಬಲ್ಲವ ಶಿವನಿರುವಾಗ, ಶಿವನೇ ಆ ರೂಪ ಧರಿಸಿ ಬಂದಿರುವಾಗ ಶಿವನೇ ಅಂತಾನೆ, ಏನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಕೊರಗಬೇಡ, ಏನದ ಚಿಂತೆ ಹೇಳು ಅಂದಾಗ ಆಗ ನಾಗಮ್ಮ ತಾಯಿ ಹೇಳ್ತಾಳೆ, ಗಂಡು ಮಗು ಬೇಕೆಂದು ಹಂಬಲಿಸುತ್ತಿರುವೇನಪ್ಪ ಅಂತ ಹೇಳಿದಾಗ, ಏನಮ್ಮ ನಿನ್ನ ಹೊಟ್ಟಿಯಲ್ಲಿ ಆ ಶಿವನೇ ಹುಟ್ಟಿ ಬರುವನು, ನೀನೇನು ಚಿಂತಿಸಿದರು ಅಂತ ಹೇಳಿ ಆ ಬಂದಂತ ವೈರಾಗಿ, ಬಂದಂತ ಸಿದ್ಧಿಪುರುಷ ಆ ಸನ್ಯಾಸಿ ಆ ತಾಯಿಗೆ ಪ್ರಸಾದವನ್ನು ನೀಡುತ್ತಾನೆ. ಮುಂದೆ ಒಂದು ವರ್ಷ ತುಂಬುವುದರಲ್ಲಿ ನವಮಾಸ ಹೊತ್ತ ನಾಗಮ್ಮ ಹರುಷೋದ್ಗಾರಗೈದಳು. ಆ ಹರುಷದಲ್ಲಿ ಇರುವಾಗ ಮುಂದೆ ನಮ್ಮ ಸಿದ್ಧಲಿಂಗ, ನಮ್ಮ ಚರಿತ್ರೆಯ ನಾಯಕನಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾರಾಜರು ಶ್ರಾವಣ ಸೋಮವಾರ ಸಪ್ತಮಿಯ ದಿವಸ ಹದಿನೆಂಟುನೂರ ನಲ್ವತ್ ಹದಿನೆಂಟುನೂರ ನಲವತ್ತೆಂಟನೇ ಇಸ್ವಿಯಲ್ಲಿ ಈ ಪವಿತ್ರವಾದ ಪುಣ್ಯ ಭೂಮಿಗೆ ಅವತರಿಸಿ ಬರುತ್ತಾರೆ. ಬಂದವರೇ ಬಾಲಲೀಲಾಯೋಗಿಯಾಗಿ ಶಿಶುವಿದ್ದಾಗಲೇ ಚರಿತ್ರೆಯ ನಾಯಕ ಮಾಡಿದಂಥ ಪವಾಡಗಳು ಅನೇಕ. ಐದು ದಿನದ ಕೂಸು ಇದ್ದಾಗಲೇ ರಾತ್ರಿ ಹೊತ್ತು ಆಕಳ ಕಾಲಲ್ಲಿ ಆಡಿದಂಥ ನಮ್ಮ ಸಿದ್ಧ, ಈತನ ಲೀಲೆ ಕೇಳುವುದೇ ಆನಂದ. ನೋಡಿದವರಿಗೂ ಬೆರಗಾಯಿತು. ಸುತ್ತಮುತ್ತಲಿನ ಎಲ್ಲಾ ಜನರು ಬಂದು ಓಡೋಡಿ ಬಂದು ಆ ಮಗುವನ್ನ ರಾತ್ರಿಯಲ್ಲಿ ಹುಡುಕುತ್ತಿರುವಾಗ, ಎಲ್ಲಿ ಹೋಯಿತು ಕೂಸು ಅಂತ ಹುಡುಕುತ್ತಿರುವಾಗ, ಕರೆಂಟ್ ಇಲ್ಲದ ಕಾಲದೊಳಗ ಆಕಳ ಕಾಲಲ್ಲಿ ಆಡುತ್ತಿರುವ ನಮ್ಮ ಸಿದ್ಧ ಯಾರ ಕಣ್ಣಿಗೂ ಕಾಣಲಿಲ್ಲ. ಕೊನೆಗೆ ಎಲ್ಲರೂ ಚಿಮಣಿಯ ಬೆಳಕು ಹಿಡಿದು ಆಕಳ ಕೊಟ್ಟಿಗೆಗೆ ಹೋಗಿ ನೋಡಿದಾಗ ಆಕಳ ಕಾಲಲ್ಲಿ ಆಡುತ್ತಿತ್ತು ಐದು ದಿನದ ಕೂಸು, ಐದು ದಿನದ ಕೂಸು. ಇದು ಏಕೆ ಹೀಗಾಯ್ತೆಂಬುದು ಯಾರಿಗೂ ಅರಿವಾಗಲಿಲ್ಲ. ಇದು ಆ ಶಿವನ ಲೀಲೆ, ಆ ಶಿವನ ಲೀಲೆ. ಹೀಗೆ ಮುಂದೆ ಮತ್ತೆ ಪುನಃ ಒಂಬತ್ತನೇ ದಿವಸದಲ್ಲಿ ಕೂಡ ಆ ಆಕಳ ಕರು ಇದ್ದಲ್ಲಿ ಹೋಗಿ ಆಡಿದ ನಮ್ಮ ಈ ಒಂದು ಸಿದ್ಧ ಒಂಬತ್ತನೇ ದಿನದಲ್ಲಿಯೂ ಕೂಡ ಇದೇ ತರನಾಗಿ ಮಾಡುತ್ತಾನೆ. ಆವಾಗಲೂ ಕೂಡ ಓಣಿಯ ಜನರೆಲ್ಲ ಬಂದು ವಿಚಾರ ಮಾಡಿದಾಗ, ಮಗು ಹೀಗೇಕೆ ಆಗಿದೆ, ಇದಕ್ಕೆ ಏನಾದರೂ ಗಾಳಿಯ ಸಂಶಯ ಅಂದ್ರೆ ಪಿಸಾಸಿ ಭೂ ಭೂತ ಮೆಟ್ಟುಕೊಂಡಿದೆ ನೋಡು ಅಂತ ಹೇಳಿದಾಗೆ ಇದಕ್ಕೆ ಯಾವುದನ್ನು ಲೆಕ್ಕಿಸದ ನಾಗಮ್ಮ ಇದು ಎಲ್ಲ ಶಿವನ ಲೀಲೆ ಅಂತ ಹೇಳಿ ಹೇಳ್ಕೊಂಡು ಇರುವಾಗ ಮುಂದೆ ನಮ್ಮ ಚರಿತ್ರೆ ನಾಯಕನಾದಂಥ ಸಿದ್ಧಲಿಂಗ ಮಹಾರಾಜನು ಬೆಳೀತಾ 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 ಒಂದು ಹಂತಕ್ಕೆ ಬರುವಾಗ ಒಂದು ಮಾತನಾಡದ ನಮ್ಮ ಸಿದ್ಧ ಯಾರ ಕೂಡ ಗೆಳೆಯರೊಡನೆ ಬೆಳೆತಾಗಲು ಯಾರ ಕೂಡ ಬೆರೆತಾಗಲು ಕೂಡ ಒಂದು ಮಾತು ಕೂಡ ಆಡದಂತವ. ಎಷ್ಟೋ ಜನ ಹೇಳ್ತಿದ್ರು, ನಾಗಮ್ಮ ನಿನ್ನ ಮಗ ಮೂಕದ ನೋಡು, ನಾಗಮ್ಮ ನಿನ್ನ ಮಗ ಮೂಕಾಗ್ತದೆ ನೋಡು ಅಂತ ಹೇಳಿದಾಗ ತಾಯಿ ಏಕಪ್ಪ ಸಿದ್ಧ ಯಾಕೆ ಮಾತಾಡುತ್ತಿಲ್ಲ ಅಂತ ಕೇಳುತ್ತಿದ್ದಳು. ಆದರೆ ಯಾರ ಜೊತೆಗೂ ಮಾತಾಡುತ್ತಿರಲಿಲ್ಲ ನಮ್ಮ ಸಿದ್ಧ. ನಮ್ಮ ಸಿದ್ಧ ಏನು ಮಾಡ್ತಿದ್ದ ಅಂತ ಕೇಳಿದ್ರೆ ಕೇವಲ ಏಕಾಂತದಲ್ಲಿರುವುದು, ಗುಡಿ ಗುಂಡಾರಗಳಲ್ಲಿ ತಿರುಗುವುದು, ಭಜನೆ ಕೀರ್ತನೆಗಳನ್ನ ಮಾಡುವುದು, ಅವನ ಆಟವೇ ಹಾಗೆ, ಶಿವನ ಆಟವೇ ಹಾಗೆ. ಬಲ್ಲವರಾರು ಬಲ್ಲವರಾರು. ಈ ಸಿದ್ಧಲಿಂಗ ಮಹಾರಾಜ ಮುಂದೆ ಬೆಳೀತಾ ಬೆಳೀತಾ ಈತ ಹುಚ್ಚನಾಗಬಾರದು ಅಂತ ತಿಳ್ಕೊಂಡು ನಾಗಮ್ಮ ತಾಯಿ ಶಾಲೆಗಾದರೂ ಕಳಿಸಬೇಕಂತ ತಿಳ್ಕೊಂಡು ಶಾಲೆಗೆ ಕಳಿಸಲು ಹೋದಾಗ ಮಾಸ್ತರನಿಗೆ ಪಾಠ ಮಾಡಿದ ನಮ್ಮ ಸಿದ್ಧ, ಮಾಸ್ತರಿಗೆ ಪಾಠ ಮಾಡಿದ. ಅಕ್ಷರಗಳ ಜ್ಞಾನ ಬೇಡ, ನಮಗೆ ಅರಿವಿನ ಜ್ಞಾನ ಬೇಕಾಗಿದೆ. ಶಿಕ್ಷಣ ಅಂದರೆ ಕೇವಲ ಅಕ್ಷರದ ಜ್ಞಾನ ಅಷ್ಟೇ ಅಲ್ಲ, ಬದುಕಿನ ಪಾಠ ಬೇಕಾಗಿದೆ ಅಂತಕ್ಕಂಥದ್ದನ್ನ ಆ ಮಾಸ್ತರಿಗೆ ತಿಳಿಸಿದಂತ ನಮ್ಮ ಸಿದ್ಧ ಮುಂದೆ ಈ ಒಂದು ಗೊಂದಲದಲ್ಲಿ ಊರಿನವರು ಹುಚ್ಚ ಹುಚ್ಚ ಅಂತ ತಿಳ್ಕೊಂಡು ಕಲ್ಲುಗಳಿಂದ ಹೊಡೆದರು ನಮ್ಮ ಸಿದ್ಧನಿಗೆ. ಕಲ್ಲುಗಳಿಂದ ಹೊಡಿಸಿಕೊಂಡ ನಮ್ಮ ಸಿದ್ಧ ಯಾರಿಗೂ ಕೂಡ ಮರು ಮಾತನಾಡದೆ ಸುಮ್ಮನಿರುತ್ತಿದ್ದ. ಇಂಥ ಹುಚ್ಚು ಮಗನನ್ನ ಕಟ್ಟಿಕೊಂಡ ತಾಯಿ ಬಹಳ ಒಂದು ನೊಂದುಕೊಳ್ಳುತ್ತಿದ್ದಳು ಮನದಲ್ಲಿ, ಇಂಥ ಹುಚ್ಚು ಮಗನಿಗೆ ಜನ್ಮ ಕೊಟ್ಟಿನಲ್ಲ ಅಂತ ತಿಳ್ಕೊಂಡು ಏನೋ ಒಂದು ಅನ್ಕೊಂಡು ನಮ್ಮ ಸಿದ್ಧ ಯಾವಾಗ ಶಾಣೆ ಆದನು ಅಂತ ಹೇಳಿ ಅನ್ಕೋತಿದ್ದಳು. ಆಗ ಏನು ಮಾಡಬೇಕು ಸಿದ್ಧ, ಏನು ಮಾಡಬೇಕು ಅಂತ ತಾಯಿ ಹೇಳುತ್ತಿರುವಾಗ ಮುಂದೆ ದಿನ ಕಳೆಯುವುದರಲ್ಲಿ ಲಚ್ಚಪ್ಪ ತೀರಿ ಹೋಗ್ತಾರೆ. ಲಚ್ಚಪ್ಪ ತೀರಿ ಹೋಗ್ತಾರೆ. ಮಗ ಬೆಳೆದು ಎಂಟು ಒಂಬತ್ತು ವರ್ಷದವನಾಗಿದ್ದಾನೆ. ಆಗ ಲಚ್ಚಪ್ಪ ತೀರಿ ಹೋಗ್ತಾರೆ. ತೀರಿ ಹೋದ ನಂತರ ಜೀವನ ನಡೆಸುವುದೇ ಕಷ್ಟ. ಅಂತಹ ಕಷ್ಟದ ಮನೆಯಲ್ಲಿ ಗಂಜಿಗೂ ಗತಿಯಿಲ್ಲದಂತಹ ಕಾಲ. ಈ ಮಕ್ಕಳನ್ನ ಹೇಗೆ ಸಲುಹಬೇಕು ಅಂತಕ್ಕಂಥ ಚಿಂತೆಯಲ್ಲಿ ಮುಳುಗಿರ್ತಕ್ಕಂಥ ನಾಗಮ್ಮ ತನ್ನ ತಮ್ಮನಾದ ಸೋದರ ಮಾವನ ಹತ್ತಿರ ಬಂತನಾಳಕ್ಕೆ ಬಿಟ್ಟು ಹೇಗಾದರೂ ನಮ್ಮ ಕುಲಕಸುಬಾದ ಬಡಿಗೆತನವನ್ನು ಮಾಡಿಸಬೇಕು, ಶಾಲೆಯಂತರೂ ಕಲಿಯುವಲ್ಲ, ಹಾಗಾಗಿ ಅವನಿಗೆ ಬಡಿಗೆತನದ ಕೆಲಸವಾದರೂ ಕಲಿಸಬೇಕು ಅಂತ ತಿಳ್ಕೊಂಡು ಅಲ್ಲಿ ಭೀಮಾನಂದ ಭೀಮಾಶಂಕರನ ಹತ್ರ ಬಿಡಬೇಕು ತನ್ನ ಸೋದರ ಮಾವನ ಹತ್ರ ಅಂತ ಹೇಳಿ ಆ ನಾಗಮ್ಮ ತಾಯಿ ಆತನನ್ನು ಕರೆದುಕೊಂಡು ಮುಂದೆ ಬಂತನಾಳದ ಮಠಕ್ಕೆ ಬರ್ತಾಳೆ. ಬಂತನಾಳಕ್ಕೆ ಬರ್ತಾಳೆ. ಬಂತನಾಳದಲ್ಲಿ ಭೀಮಾಶಂಕರನ ಮನೆಯಲ್ಲಿಯೂ ಕೂಡ ತುಂಬಾ ಬಡತನದ ಪರಿಸ್ಥಿತಿ.
ಆತನಿಗೂ ಕೂಡ ಗಂಜಿ ಇರ್ಲಾರ್ದಂತ ಒಂದು ಪರಿಸ್ಥಿತಿ ಒಳಗ ಆ ಭೀಮಾಶಂಕರನಂತಲೇ ಇಲ್ಲೇ ಪಕ್ಕದಲ್ಲೇ ಮಠ ಇದೆ, ಶಂಕರಲಿಂಗ ಮಹಾರಾಜರ ಮಠ ಇದೆ, ಆ ಮಠದಲ್ಲಿ ಒಂದಿಷ್ಟು ಕಸ ಆದರೂ ಹೊಡ್ಕೊಂಡಿರ್ಲಿ, ಅಪ್ಪವರು ಹೊಟ್ಟಿಗೆ ಊಟವಾದರೂ ಹಾಕ್ತಾರ ಅಂತ ತಿಳ್ಕೊಂಡು ಸಿದ್ಧಲಿಂಗ ಮಹಾರಾಜರಿಗೆ ಒಯ್ದು ಮಠದಲ್ಲಿ ಬಿಡ್ತಾರೆ. ಆ ಮಠದಲ್ಲಿ ಗುರುಗಳಾದಂಥ ಸಿದ್ಧಲಿಂಗರು ಎಲ್ಲವನ್ನೂ ಗುರುಗಳಾದಂಥ ಸಿದ್ಧಲಿಂಗನವರಿಗೆ ಶಂಕರಲಿಂಗ ಮಹಾರಾಜರು ಬಲ್ಲವರಾಗಿದ್ದರು, ಅಂತರ್ಜ್ಞಾನಿಗಳಾಗಿದ್ದರು. ಇಂತಹ ಸಿದ್ಧಲಿಂಗನ ಗುಣವನ್ನು ಅವರ ಅಂತರಾತ್ಮದಲ್ಲಿ ಒಂದು ಕಂಡು ಹಿಡಿದು ಈ ಶಂಕರಲಿಂಗ ಮಹಾರಾಜರು ಸಿದ್ಧಲಿಂಗನಿಗೆ ಬಾಪ ಅಂತ ಹೇಳಿ ಇಲ್ಲೇ ಮಠದಲ್ಲಿ ಕಸ ಹುಡುಗು, ಎಲ್ಲಾ ಕೆಲಸಗಳನ್ನು ಮಾಡು ಅಂತ ಹೇಳಿದಾಗ ಸಿದ್ಧಲಿಂಗ ನಗು ನಗುತ್ತಾ ಒಪ್ಪಿಕೊಂಡು ಮಠದ ಸೇವೆಯಲ್ಲಿ ತೊಡಗಿದ. ಮಠದ ಸೇವೆಯನ್ನ ಮಾಡ್ತಿದ್ದ. ಮಠಕ್ಕೆ ಯಾವಾಗ ಸಿದ್ಧಲಿಂಗ ಕಾಲಿಟ್ಟನೋ ಆವಾಗ ಬರ್ತಕ್ಕಂಥ ಜನರ ಸಂಖ್ಯೆ ಹೆಚ್ಚಾಗತೊಡಗಿತ್ತು ಹೆಚ್ಚಾಗತೊಡಗಿತ್ತು. ಕಾರಣ ಯಾಕಂದ್ರೆ ಸಿದ್ಧಲಿಂಗ ಮಹಾರಾಜ ನಮ್ಮ ನಿಮ್ಮ ಹಾಗೆ ಸಾಧಾರಣ ಮಾನವನಲ್ಲ, ಅವನು ಭೂಮಿಗೆ ಅವತರಿಸಿ ಬಂದಂತ ದೇವ ಮಾನವ. ಹಾಗಾಗಿ ಶಿವ ಇದ್ದಲ್ಲಿ ಎಲ್ಲರೂ ಇರ್ತಾರೆ, ಶಿವನಿದ್ದಲ್ಲಿ ಎಲ್ಲರೂ ಬರ್ತಾರೆ. ಹಾಗಾಗಿ ನಮ್ಮ ಸಿದ್ಧಲಿಂಗ ಮಹಾರಾಜ ಹೋಗಿ ಯಾವಾಗ ಶಂಕರಲಿಂಗ ಮಹಾರಾಜರ ಹತ್ತಿರ ಮಠದಲ್ಲಿ ಇದ್ದನೋ ಆಗ ಭಕ್ತರ ಸಂಖ್ಯೆ ಹೆಚ್ಚಾಗತೊಡಗಿತ್ತು. ಒಂದು ದಿನ ಸಂಚಾರಕ್ಕೆಂದು ಗುರುಗಳು ಸಿದ್ಧಲಿಂಗನ ಪರೀಕ್ಷೆಗೆ ಒಡ್ಡಿದರು. ಸಂಚಾರಕ್ಕೆಂದು ನಾನು ಹೋಗಿ ಬರ್ತೇನಪ್ಪ, ಹೋಗಿ ಬರುವ ತನಕ ಈ ಮಠ ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು ಅಂತ ಹೇಳಿ ಸಿದ್ಧಲಿಂಗನಿಗೆ ಹೇಳಿದಾಗ ಸಿದ್ಧಲಿಂಗ ಆಯ್ತು ಬುದ್ಧಿ, ನಾನು ನೋಡಿಕೊಳ್ಳುತ್ತೇನೆ ಅಂದಾಗ ಶಂಕರಲಿಂಗ ಮಹಾರಾಜರು ಒಂದು ಮಾತು ಹೇಳ್ತಾರೆ, ನೋಡಪ್ಪ, ಬೇಡುವ ಮಠ ನಮ್ಮದಲ್ಲ, ಯಾರಿಗೆ ಕಾಡುವ ಮಠ ನಮ್ಮದಲ್ಲ, ಇಲ್ಲಿ ಬಂದವರಿಗೆ ಬಾ ಎಂದು ಅಂಬಲಿಯನ್ನ ಕೊಡಬೇಕು, ಹಸಿದವರಿಗೆ ಅನ್ನವನ್ನು ಕೊಡಬೇಕು, ಯಾರಿಗೂ ಬೇಡುವಂತ ಮಠ ಅಲ್ಲ, ಕೊಡುವಂತ ಮಠ ಆಗಬೇಕು. ನೀನು ಯಾರಿಗಾದರೂ ಬೇಡಿದ್ದೆ ಆದರೆ ಆ ಶಿವನ ಆಣೆ ಅಂತ ಹೇಳಿ ಹೇಳಿ ಹೋದರು. ಸಂಚಾರಕ್ಕೆ ಹೋದರು. ಹೋಗಿ ಅವರು ಬರುವ ದಿನದೊಳಗೆ ಮಠ ಮಂದಿರದ ತುಂಬ ಕಾಳು ಕಡಿಯಿಂದ ತುಂಬಿದ ರಾಶಿ ರಾಶಿಯಾಗಿ ಮಠದ ತುಂಬ ರಾಶಿಗಳು ಬಿದ್ದಿದ್ದು. ಇದನ್ನೆಲ್ಲ ನೋಡಿದ ಶಂಕರ್ಲಿಂಗ ಮಹಾರಾಜರು ಸಿದ್ಧಲಿಂಗನ ಕೈ ಹಿಡಿದು ದರ ದರನೆ ಎಳೆದು ತಂದರು. ತಂದು ಹೇಳ್ತಾರೆ, ಸಿದ್ಧಲಿಂಗ, ನಾನು ನಿನಗೆ ಆಣೆ ಮಾಡಿ ಹೋಗಿದ್ದೀನಿ, ಆಣೆ ಮಾಡಿಸಿಕೊಂಡಿದ್ದೀನಿ, ನೀನು ಯಾರಿಗೆ ಕಾಡಿಬೇಡಿ ತಂದೆಯೋ ಕಾಡುವ ಜಂಗಮನು ನಾನಲ್ಲ ಅಂತೇಳಿ ಸಿದ್ಧಲಿಂಗ ಮಹಾರಾಜರು ಭಕ್ತಿಪೂರ್ವಕವಾಗಿ ಗುರುವಿಗೆ ನಮಸ್ಕರಿಸಿದಾಗ ಗುರುವಿನ ಈ ಸಿದ್ಧಲಿಂಗ ಮಹಾರಾಜರ ಅಂತರಾತ್ಮವನ್ನು ಅರಿತಂತ ಶಂಕರ್ಲಿಂಗ ಮಹಾರಾಜರು ಇವನಲ್ಲಿ ಶಕ್ತಿ ಇದೆ ಅಂದರೆ ಇಷ್ಟೆಲ್ಲ ರಾಶಿಗಳು ಬಂದು ಬಿದ್ದಿದ್ದಾವೆ ಅಂತ ತಿಳ್ಕೊಂಡು ದರ ದರನೆ ಕೈ ಹಿಡಿದು ಗವಿಯಲ್ಲಿ ಕರೆದುಕೊಂಡು ಹೋಗಿ ಆಗಲೇ ಬೋಧವನ್ನು ಕೊಟ್ಟಿದ್ದರು, ಬೋಧುಪದೇಶವನ್ನ ಮಾಡಿದರು. ಆಗ ಬೋಧುಪದೇಶ ಮಾಡಿದ ಶಂಕರ್ಲಿಂಗ ಮಹಾರಾಜರ ಹಸ್ತವನ್ನ ಸಿದ್ಧಲಿಂಗ ಮಹಾರಾಜರ ಮೇಗೆ ಹೀಗೆ ಹಸ್ತವನ್ನ ಇಟ್ಟರೆ ಹಸ್ತದ ರೇಖೆ ಹಾಗೆ ಮೂಡಿತ್ತಂತೆ. ಇದು ನೋಡಿದವರು ಹೇಳ್ತಾರೆ ಆ ಲಚ್ಚಾಣದ ಗ್ರಾಮಸ್ಥರು. ನಾನು ಈ ಊರಿನ ಮೊಮ್ಮಗ ಅಂತಲೇ ಹೇಳಬೇಕು. ಈ ಊರಿನಲ್ಲಿ ನನ್ನ ಅಜ್ಜಿಯಾದ ಶಿವಬಾಳುವ ಬನ್ಯಪ್ಪ ಮಶಿಬ್ನಾಳ್ ಅವರು, ಇವರು ಸದ್ಗುರು ಯಲ್ಲಾಲಿಂಗ ಮಹಾರಾಜರ ಮುಗಳಕೋಡ ಮಠದಲ್ಲಿ ಇಪ್ಪತ್ತು ವರ್ಷ ಗುರುವಿನ ಸೇವೆ ಮಾಡಿದವರು. ಅವರ ಮೊಮ್ಮಗನಾದ ನಾನು ಸಿದ್ದಪ್ಪ ನಿಂಗಪ್ಪ ಮಶಿಬಿನಾಳ್ ಅಂತೇಳಿ ನಾನು ನನ್ನ ವೃತ್ತಿ ಶಿಕ್ಷಣದ ಎಲ್ಲ ಒಂದು ನನ್ನ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಾನು ಪ್ರಾಥಮಿಕ ಹಂತವನ್ನು ಮುಗಿಸಿಕೊಂಡು ಮುಂದೆ ಹೈಸ್ಕೂಲ್ ಹಂತವನ್ನು ಕೂಡ ನನ್ನ ಕಕ್ಕಳಮೇಲಿಯ ಇಲ್ಲೇ ಮುಗಿಸಿಕೊಂಡು ಮುಂದೆ ಕಾಲೇಜ್ ಮಟ್ಟವನ್ನು ಸಿಂದಗಿಯಲ್ಲಿ ಕಲಿತು ಈಗ ನನ್ನದೇ ಆಗಿರ್ತಕ್ಕಂಥ ಒಂದು ಸ್ವಂತ ಶಾಲೆಯನ್ನು ತೆಗೆದು ಸಿದ್ಧಶ್ರೀ ಶಾಲೆಯಲ್ಲಿ ಅಧ್ಯಕ್ಷನಾಗಿ ಹಾಗೂ ಆ ಒಂದು ಶಾಲೆಯ ಮುಖ್ಯ ಗುರುಗಳಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ಈ.